ಸಮಾಜಕ್ಕಾಗಿ ಸಭಿಸಿದನು ತನ್ನ ತನುವ, ಶಿವಯೋಗಕ್ಕಾಗಿ ಮೀಸಲಿಟ್ಟನು ತನ್ನ ಮನವ, ಸಂಸ್ಕೃತಿಗಾಗಿ ಸುರೆಗೈದನು ತನ್ನ ಧನವ. ತನು ಮನ ಧನ ವಂಚಕನಲ್ಲವಯ್ಯ ನಿಡುಮಾಮಿಡಿ ವಾಸ ಶ್ರೀ ಗುರು ಕುಮಾರೇಶ. ಕವಿಗುರು ಡಾಕ್ಟರ್ ಜಚನಿಯವರ ವಚನ ನಮನದಂತೆ ಬಾಳಿ ಬದುಕಿದ ಭವ್ಯಾತ್ಮರು ಹಾನಗಲ ಶ್ರೀ ಗುರುಕುಮಾರೇಶ್ವರರು. ಹತ್ತೊಂಬತ್ತನೇ ಶತಮಾನದ ಪೂರ್ವಾರ್ಧದಲ್ಲಿ ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ಬಂದವರು. ವ್ಯಕ್ತಿಯಾಗಿ ಜನಿಸಿ ಶಕ್ತಿಯಾಗಿ ವಿಕಾಸಗೊಂಡವರು. ಬಡತನದಲ್ಲಿ ಅಧ್ಯಯನ ಮಾಡಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದವರು. ಹೆತ್ತವ್ವನ ಋಣವ ತೀರಿಸಿ ಯಳಂದೂರು ಬಸವಲಿಂಗರ ಶಿಷ್ಯತ್ವ ಸಂಪಾದಿಸಿ ಹಾನಗಲ್ಲ ವಿರಕ್ತ ಮಠದ ಪೀಠವರಸಿ ಸಮಾಜದ ಸೇವೆಗಾಗಿ ಮಠವನ್ನು ತ್ಯಜಿಸಿ ನಾಡಿನ ಸ್ವಾಮಿಗಳ ಭವಿಷ್ಯಕ್ಕಾಗಿ ಶಿವಯೋಗ ಮಂದಿರ ಸ್ಥಾಪಿಸಿ ಲಿಂಗಾಯತರ ಯಶಸ್ಸಿಗೆ ಅಖಿಲ ಭಾರತ ವೀರಶೈವ ಮಹಾಸಭಾ ಸ್ಥಾಪಿಸಿ ಸಂಗೀತ ಬ್ರಹ್ಮ.